ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ನಮ್ಮೂರಿನ ಹಾಸನಾಂಬ ದೇವಿಯ ದರ್ಶನ ಮಾಡೋಕ್ಕೆ ಅಂತ ಹೊರಟಿದ್ದೀವಿ ನಾವು. ಮಳೆ ಅಂತೂ ತುಂಬಾ ಮಳೆ ನಮ್ಮ ಸೈಡಂತೂ. ಈಗ ಹೋಗ್ತಾ ಇದ್ದೀವಿ ಹಾಸನಾಂಬ ದರ್ಶನಕ್ಕೆ. ನೈಟ್ ಬಂದರೆ ಈ ಲೈಟ್ ವ್ಯೂ ಎಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ರೋಡ್ ಸೈಡ್ ಕ್ಯೂ ಇತ್ತು. ಆಚೆಯಿಂದ ನೋಡೋಕ್ಕೆ ಏನಪ್ಪ ಜನನೇ ಇಲ್ಲ, ಸ್ವಲ್ಪ ಜನ ಇದ್ದಾರೆ, ಹೆಂಗೋ ಬೇಗ ಆಗುತ್ತೆ ಅಂತ ನಾವು ದರ್ಶನಕ್ಕೆ ಹೊರಟ್ವಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ. ನೀವ್ಯಾರು ಹಾಸನಾಂಬ ದೇವಿ ದರ್ಶನಕ್ಕೆ ಬಂದಿದ್ದರೆ ಕಮೆಂಟ್ ಮಾಡಿ. ನಾವಿಷ್ಟೇ ಜನ ಅಲ್ವಾ ಅಂತ ಮುಂದಕ್ಕೆ ಹೋಗ್ತೀವಿ. ಈ ಸೆಕೆಂಡ್ ಕೌಂಟರಲ್ಲಿ ನೋಡಿ ಜನನೋ ಜನ, ಎಲ್ಲಿದ್ರಪ್ಪ ಈ ಜನ ಅನ್ಬೇಕು, ಅಷ್ಟು ಜನ ಬಂದಿದ್ದರು. ಹಿಂಗೆ ಕ್ಯೂ ಅಲ್ಲಿ ಹೋಗ್ತಾ ಹೋಗ್ತಾ ಅವ್ರ ಕತೆ ಇವ್ರ ಕತೆ ಅದು ಇದು ಎಲ್ಲ ಹೇಳ್ತಾಯಿದ್ರು. ಅದನ್ನು ಕೇಳಿಸ್ಕೊಂಡು ಹಿಂಗೆ ಹೋಗೋದು. 1000 ರುಪೀಸ್ 300 ರುಪೀಸಲ್ಲಿ ಹೋಗ್ಬೋದು. ಇದ್ರಲ್ಲಿ ಹೋಗೋ ಅಷ್ಟು ಖುಷಿ ನೆಮ್ಮದಿ ಅದ್ರಲ್ಲಿ ಸಿಗೋಲ್ಲ. ಸೊ ನಾವು ದರ್ಶನಕ್ಕೆ ಹಿಂಗೆ ಹೊರಟ್ವಿ, ಮಾಮೂಲಿ ದರ್ಶನಕ್ಕೆ. ನೆಕ್ಸ್ಟ್ ನೋಡಿ, ಹಂಗೆ ಜನ ಹೇಳ್ತಾಯಿದ್ರು, ನೈವೇದ್ಯ ಇಟ್ಟಿರ್ತಾರೆ, ಅದು ಹಾಗೆ ಇರುತ್ತೆ, ಅದು ಏನೂ ಆಗಿರಲ್ಲ ಅಂತೆ, ಹಂಗೆ ಹಿಂಗೆ ಅಂತ. ಸೊ ಅದೆಲ್ಲ ಆ ಥರ ಅಲ್ಲ. ಏನಪ್ಪ ಅಂದರೆ ಹಾಸನಾಂಬ ದೇವಿಗೆ ದೀಪ ಕಚ್ಚಿರ್ತಾರೆ ಮತ್ತು ಮಲ್ಲಿಗೆ ಹೂವಿನ ಹಾರ ಹಾಕಿರ್ತಾರೆ. ಅದು ಈ ವರ್ಷ ಹಾಕಿರೋ ಹಾರ ಮುಂದಿನ ವರ್ಷವೂ ಹಾಗೆ ಇರುತ್ತೆ. ಮತ್ತು ದೀಪನೂ ಕಚ್ಚಿರೋ ದೀಪ ಹಾಗೆ ಉರಿತಿರುತ್ತೆ. ಇಷ್ಟು ದೇವಿ ಪವಾಡ ಆಗಿರುತ್ತೆ. ನಾವು ಇನ್ನೇನು 15 ಕೌಂಟರ್ ಮುಗಿಸ್ಕೊಂಡು ಇನ್ನೇನು ಟೆಂಪಲ್ ಹತ್ತತ್ರ ಬಂದೇ ಬಿಟ್ವಿ ನೋಡಿ. ತುಂಬಾ ಜನ ಇದ್ರಂತೆ. ಎಲ್ಲ ಹೇಳ್ತಾಯಿದ್ರು, ನೀವು ಹೋಗಿರೋದೇ ಬೇಗ ಆಗಿದೆ, ನಾವೆಲ್ಲ ತುಂಬ ಲೇಟ್ ಆಗಿತ್ತು ಅಂತ. ಅಷ್ಟೊಂದು ಜನ ಇದ್ರಂತೆ. ಸೊ ಇಲ್ಲಿ ಎಂಟ್ರಿ ಆಗ್ತಾ ಆಗ್ತಾ ಇಲ್ಲೂ ಟೂ ಸೈಡ್ ಬಿಡ್ತಾರೆ. ಆ ಕಡೆ ಸೈಡ್ ಹೋದರೆ ಮತ್ತೆ ಅಲ್ಲಿ ಸುತ್ತಿ ಸುತ್ತಿ ಬರಬೇಕು. ಈ ಕಡೆ ಹೋದರೆ ಹಿಂಗೆ ಡೈರೆಕ್ಟಾಗಿ ಹೋಗ್ತಾ ಇರ್ಬೋದು. ನಾವು ಹೋದ್ವಿ ಒಳಗಡೆ. ಒಳಗಡೆ ಹೋಗ್ತಾ ಇದ್ದಂಗೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬಂದೇ ಬಿಡ್ತು. ನೋಡಿ, ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದರು. ನೋಡೋಕ್ಕಂತೂ ತುಂಬಾ ಖುಷಿ ಆಗ್ತಿತ್ತು. ನೆಕ್ಸ್ಟ್ ನೋಡಿ, ಅಲ್ಲಿ ಸಚಿವರು ಕೃಷ್ಣ ಬೈರೇಗೌಡ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇರೋ ಅಂಥವರಲ್ಲೇ ನಿಂತಿದ್ದರು. ತುಂಬಾ ಚೆನ್ನಾಗಿ ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ ಈ ಸಲ, ತುಂಬಾ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಶಿವಲಿಂಗದ್ದು ಟೆಂಪಲ್ ಇದೆ. ಇಲ್ಲೊಂದು ಕಳಸ ಹೂವಿನ ಮಾಡಿದರು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಅವ್ರನ್ನ ಇಂಟರ್ವ್ಯೂ ಮಾಡ್ತಾಯಿದ್ರು. ಏನಪ್ಪ ಅಂದರೆ ಏನೇ 1000 ಕೊಟ್ಟರು, 3000 ಕೊಟ್ಟರು, ದಿವ್ಯ ದರ್ಶನಕ್ಕೆ ಬಂದ್ರೂ ನಾವು ನೋಡೋಕ್ಕೆ ಆಗಲ್ಲ, ದೇವ್ರನ್ನ ಹಿಂಗೆ ತಳ್ಳೇ ಬಿಡ್ತಾರೆ, ಆ ಥರ ಇರುತ್ತೆ. ಹಾಸನಾಂಬ ತಾಯಿ ಇರೋದು ಹುತ್ತದ ರೂಪದಲ್ಲಿ ಅವರು ಕಾಣಿಸ್ಕೊಂಡಿರೋ ಅಂಥದ್ದು. ಮೂರು ದೇವತೆಗಳಲ್ಲಿದ್ದಾರೆ. ಸೊ ಅದಕ್ಕೆ ಪೂಜೆ ನಡೆಯುತ್ತೆ. ಮಾಮೂಲಿ ದೇವ್ರುಗಳಿರುತ್ತಲ್ಲ ಆ ಥರ ಇಲ್ಲ, ಹುತ್ತದ ರೂಪದಲ್ಲಿ ದೇವ್ರು ಕಾಣಿಸಿರೋದು. ಪಕ್ಕದಲ್ಲಿ ಕಾಣ್ತಿರೋದು ಸಿದ್ದೇಶ್ವರ ದೇವಸ್ಥಾನ.
ತುಂಬ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡಿದರು ಎಲ್ಲದನ್ನು. ಹಾಗೆ ಸಿಸ್ಟಮೆಟಿಕ್ ಆಗಿತ್ತು. ಒಂದು ಮೆಡಿಕಲ್ ಆಗಲಿ, ವಾಶ್ರೂಮ್ಸ್ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಅಲ್ಲಿಂದ ಮುಗಿಸ್ಕೊಂಡ್ಬಿಟ್ಟು ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ. ಟೊಮೊಟೊ ರೈಸ್ ಮಾಡಿದರು ಮತ್ತು ಚಿತ್ರಾನ್ನ ಮಾಡಿದರು. ಏನೋ ಇಸ್ಕಾನ್ ಟೆಂಪಲ್ ಅವ್ರಿಗೆ ಕೊಟ್ಟಿದ್ದರು ಪ್ರಸಾದಕ್ಕೆ ಅಂತ ಹೇಳ್ತಾಯಿದ್ರು. ನೆಕ್ಸ್ಟು ಅದೆಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ಹೊರಡ್ಬೇಕಾದ್ರೆ ಇನ್ನೇನು ರೋಡ್ ಸೈಡು ಜಾತ್ರೆ ಎಲ್ಲ ಎಲ್ಲ ಥರ ಡಿಫ್ರೆಂಟ್ ಆಗಿರೋ ಬ್ಯಾಗ್ಸ್ ಆಗಲಿ, ರಿಂಗ್ಸ್ ಆಗಲಿ ಎಲ್ಲ ಥರದ್ದು ಇಟ್ಟಿದ್ದರು. ಏನಪ್ಪ ಅಂದರೆ ಹೊರ್ಗಡೆಯಿಂದ ಬಂದವರಿಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ತುಂಬ ನಾಲ್ಕೈದು ಸೈಡು ಹೊರ್ಗಡೆ ಹೋಗ್ತೀವಲ್ಲ, ಎಲ್ಲಿ ಹೋಗ್ತಿದ್ದೀವಿ ಅಂತ ಅವ್ರಿಗೆ ಗೊತ್ತಾಗಲ್ಲ. ನಮಗೂ ತುಂಬ ಜನ ಕೇಳಿದ್ರು, ಸಂತೆಪೇಟೆ ಯಾವುದು, ಎನ್.ಆರ್ ಸರ್ಕಲ್ಲಿಗೆ ಹೆಂಗೆ ಹೋಗೋದು, ಸ್ಟ್ಯಾಂಡಿಗೆ ಹೆಂಗೆ ಹೋಗೋದು ಅಂತ. ಏನಪ್ಪ ಅಂದರೆ ಇಲ್ಲಿ ಬಂದುಬಿಟ್ಟು ಒಂದು ಆಟೋದವ್ರಿಗೆ ಕೇಳಿದ್ರೆ ಬೆಸ್ಟು ಅಂತ ನಾನು ಹೇಳ್ತೀನಿ. ನೀವ್ಯಾರು ಈ ಟೆಂಪಲಿಗೆ ಬಂದಿದ್ದರೆ ನಿಮ್ಮೆಲ್ಲರ ದರ್ಶನ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಈ ದೇವಸ್ಥಾನಕ್ಕೆ ನನ್ನ ಮದುವೆ ಆದ ಹೊಸದ್ರಲ್ಲಿ ಬಂದಿದ್ದೆ. ನಾನು ಬಂದ್ಬಿಟ್ಟು 10 ಇಯರ್ಸ್ ಆಯಿತು. 10 ಇಯರ್ಸ್ ಬ್ಯಾಕ್ ಹೆಂಗಿತ್ತು ಅಂದರೆ ದೇವಸ್ಥಾನ ಸುತ್ತನೇ ಹೋಗ್ಬಿಟ್ಟು ಅಲ್ಲೇ ಡೈರೆಕ್ಟ್ ಎಂಟ್ರಿ ಇತ್ತು. ಅವಾಗ ಏನಪ್ಪ ಅಂದರೆ ಆವಾಗಲೇ ನಮಗೆ VIP pass ಸಿಕ್ಕಿತ್ತು. ಆವಾಗ ಟೆಂಪಲ್ ಕ್ಲೋಸ್ ಆಗಿತ್ತು ಏನೋ ಪೂಜೆಗೆ ಅಂತ. ನಾವು 1 ಓ ಕ್ಲಾಕಿಗೆ ಹೋಗಿದ್ರಿಂದ 1 ಅವರ್ ಆವಾಗಲೂ ವೆಯ್ಟ್ ಮಾಡಿಬಿಟ್ಟು ಹೋಗಿದ್ವಿ. ಅವಾಗೇನು ಇಷ್ಟೊಂದು ಜನ ಇರಲಿಲ್ಲ. ಈಗಂತೂ ತುಂಬಾ ಅಂದರೆ ತುಂಬಾ ಜನ. ಏನೋ ದೇವ್ರ ಭಕ್ತಿನೋ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ನಾವು ಹೊಸದಾಗಿ ಓಪನ್ ಆಗಿರೋ ಅಂಥ ಹಾಸನಲ್ಲಿ ಡಿ ಮಾರ್ಟಿಗೆ ಬಂದ್ವಿ, ಹೇಗಿದೆ ಅಂತ. ಹೊಸ್ದಾಗಿ ಓಪನ್ ಆಗಿದೆ, ಆಫರ್ ಚೆನ್ನಾಗಿರುತ್ತೆ ತಗೊಳ್ಳೋಣ ಅಂತ ಬಂದ್ವಿ. ಬಟ್ ಆಫರ್ ಏನಿರಲಿಲ್ಲ, ಮಾಮೂಲಿ ಅಂಗಡಿಗಿಂತ ಜಾಸ್ತಿನೇ ಇತ್ತು.